ಹಾಯ್ ಎಲ್ಲರಿಗೂ, ನಾನು ಈ ದಿನ ಮಾಡ್ತಾ ಇರುವಂಥ ರೆಸಿಪಿ ಪುನರ್ಪುಳಿ ಇಲ್ಲ ಕೋಕಂ ರಸಮನ್ನು ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಇದಕ್ಕೆ ಪುನರ್ಪುಳಿ ಅಂತ ಹೇಳೋದು ಕಡಿಮೆ, ಮುರುಗಲು ಹುಳಿ ಅಂತ ಹೇಳ್ತಾರೆ. ಪಿತ್ತ ಆದಾಗ ಹಾಗೆ ನಮಗೆ ತಿಂದಿರುವಂಥ ಆಹಾರ ಫುಡ್ ಪಾಯ್ಸನ್ ಅಂತ ಹೇಳ್ತಾರೆ, ಆ ರೀತಿಯೆಲ್ಲ ಆದಾಗ ಇದನ್ನು ನೀರಿನಲ್ಲಿ ನೆನೆಸಿ ಕುಡಿಬೇಕು ಅಂತ ಹೇಳ್ತಾರೆ. ಇಲ್ಲ ಈ ರೀತಿ ರಸಮನ್ನು ಮಾಡಿ ಊಟ ಮಾಡಿದ್ರೂ ಕೂಡ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಈ ಪುನರ್ಪುಳಿ ಹಣ್ಣು ಆಗೋದು ಹೆಚ್ಚು. ಇದರ ಬೀಜವನ್ನು ತೆಗೆದು ಸಿಪ್ಪೆಯನ್ನು ಮಾತ್ರ ಬಿಸಿಲಲ್ಲಿ ಒಣಗಿಸಿ ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರೆ. ವರ್ಷಾನುಗಟ್ಟಲೆ ಕೆಡದೇನೆ ಇಟ್ಕೊಳ್ಬೋದು. ಇದರ ರಸಮನ್ನು ಮಾಡಲಿಕ್ಕೆ ನಾನೊಂದು ಹತ್ತರಿಂದ ಹನ್ನೆರಡು ಆಗುವಷ್ಟು ಒಣಗಿರುವ ಸಿಪ್ಪೆಯನ್ನು ತಗೊಂಡು ಬಿಸಿ ನೀರಿನಲ್ಲಿ ಒಂದು ಹತ್ತು ನಿಮಿಷ ನೆನೆಸಿ ಇಡ್ತಾ ಇದ್ದೇನೆ. ಬಿಸಿ ನೀರು ಅಂತಲ್ಲ, ತಣ್ಣೀರಲ್ಲೂ ಕೂಡ ನೆನೆಸಿ ಇಡ್ಬೋದು. ನಂತರ ಇದಕ್ಕೆ ಒಂದು ಒಗ್ಗರಣೆ. ಒಗ್ಗರಣೆಗೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ತುಪ್ಪ, ಹಾಗೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂದು ಎಂಟರಿಂದ ಹತ್ತು ಬೆ ಜಜ್ಜಿರುವಂಥ ಬೆಳ್ಳುಳ್ಳಿ ಎಸಳು, ಹಾಗೆ ಖಾರಕ್ಕೆ ಇಲ್ಲಿ ನಾನು ಎರಡು ಹಸಿಮೆಣಸು ಹಾಗೆ ಒಂದು ಕೆಂಪು ಮೆಣಸನ್ನು ತಗೊಂಡಿದ್ದೇನೆ. ಇವೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಒಂದು ಎರಡು ಕಡ್ಡಿ ಆಗುವಷ್ಟು ಕರಿಬೇವು, ನಂತರ ಇಲ್ಲಿ ನೆನೆಸಿ ಇಟ್ಟಿರುವಂತಹ ಈ ಪುನರ್ಪುಳಿ ಸಿಪ್ಪೆಯನ್ನು ಈ ರೀತಿಯಲ್ಲಿ ಕೈಯಲ್ಲಿ ಹಿಂಡಿ ಹಾಕಬೇಕು. ಈ ಸಿಪ್ಪೆಯನ್ನೆಲ್ಲ ಪೂರ್ತಿ ಹಾಗೆ ಹಾಕಿದ್ರೆ ಅದು ಕೆಲವೊಮ್ಮೆ ತುಂಬ ಹುಳಿ ಆಗಿಬಿಡುತ್ತೆ, ಹಾಗಾಗಿ ನೋಡಿ ಹಾಕಿ. ಒಂದು ಚಮಚ ಆಗುವಷ್ಟು ಉಪ್ಪು, ಹಾಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಬೆಲ್ಲವನ್ನು ಬಳಸಿದ್ದೇನೆ. ನೀರನ್ನು ನೀವು ನೋಡಿ ಹಾಕಿ, ಹುಳಿಯ ಪ್ರಮಾಣವನ್ನು ನೋಡಿ. ಮುಚ್ಚಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಬೇಕು. ಇದಕ್ಕೆ ಮತ್ತೇನೂ ಇಲ್ಲ ಮಾಡೋದು. ನೋಡಿ ಎಷ್ಟು ಬೇಗ ತಕ್ಷಣಕ್ಕೆ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಆದರೆ ಎರಡು ತುತ್ತು ಊಟ ಹೆಚ್ಚೇ ಹೋಗಿರುತ್ತೆ ಹೊಟ್ಟೆಗೆ. ನಾನಿಲ್ಲಿ ಮುಂಚೆನೇ ಹೇಳಿರೋ ಹಾಗೆ ನಮಗೆ ಪಿತ್ತ ಆದಾಗ, ಸೇವಿಸಿರುವಂಥ ಆಹಾರ ಅಜೀರ್ಣ ಆದಾಗ, ಬಾಯಿ ರುಚಿ ಕೆಟ್ಟಾಗಲೂ ಕೂಡ ಈ ಕೋಕಂ ರಸಮನ್ನು ಮಾಡಿ ಊಟ ಮಾಡ್ಬೋದು. ನಿಮಗೆ ಇದರ ರಸಮನ್ನು ಮಾಡಲಿಕ್ಕೆ ಟೈಮ್ ಇಲ್ಲ ಅಂತಾದರೆ ಒಂದು ಎರಡು ಸಿಪ್ಪೆಯನ್ನು ನೀರಿನಲ್ಲಿ ನೆನೆಸಿ ಹಾಗೆಯೇ ಕೂಡ ಕುಡಿಬೋದು. ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಈ ರೆಸಿಪಿಯನ್ನು ಊಟಕ್ಕೊಂದೇ ಅಲ್ಲದೆ ಹಾಗೇನೂ ಕೂಡ ಕುಡಿಬೋದು. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಆರೋಗ್ಯಕರವಾದ ಅಷ್ಟೇ ರುಚಿಯಾದಂತಹ ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ Parishrama Kitchenನಿನ ಎಲ್ಲ ರೆಸಿಪಿಯನ್ನು ನೋಡಿ, ಯಾವುದಾದ್ರೂ ಇಷ್ಟ ಆದರೆ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.